ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಜನಸಾಮಾನ್ಯರಿಗೆ ಸಂಪೂರ್ಣ ಸುರಕ್ಷಾ ಅನ್ನತಕ್ಕಂತಹ ಒಂದು ರೀತಿಯ ಆರ್ಥಿಕವಾಗಿ ಅವರು ಏನಾದರೂ ಅವರ ಅನಾರೋಗ್ಯ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಾದ ಸಂದರ್ಭದಲ್ಲಿ ಸಿಗುವಂತಹ ಯೋಜನೆ. ಮತ್ತು ಅನೇಕ ಆರೋಗ್ಯ ವಿಮೆಗಳಿರ್ಬೋದು ಅಥವಾ ಈ ರೀತಿಯ ಸರ್ಕಾರದ ಆರೋಗ್ಯ ವಿಮಾ ಯೋಜನೆಗಳಿರ್ಬೋದು. ಈ ಎಲ್ಲ ಯೋಜನೆಗಳಿಗಿಂತ Sampoorna suraksha Yojane ತಕ್ಷಣ ಲಭಿಸುವಂತಹ ಯೋಜನೆ ಆಗಿದೆ. ಇವತ್ತು ಒಂದು ಆಸ್ಪತ್ರೆಗೆ ದಾಖಲಾದಾಗ ಮೊದಲು ಆಸ್ಪತ್ರೆಯ ವಿಚಾರಣೆ ಕೌಂಟ್ರಲ್ಲಿ ಕೇಳುವಂಥದ್ದು ನಿಮಗೆ ಸುರಕ್ಷೆ ಇದೆಯಾ ಅಂತೇಳಿ. ಯಾಕೆ ಈ ರೀತಿ ಇದೆ ಅಂತ ಹೇಳಿದರೆ, ಸಂಪೂರ್ಣ ಸುರಕ್ಷಾ ಯೋಜನೆಯಲ್ಲಿ ಅದು ನಾನಾ ಥರದ ಎಲ್ಲ ಕಾಯಿಲೆಗಳಿಗೆ ಆ ಯೋಜನೆಯಿಂದ ಆರ್ಥಿಕ ಸಹಾಯಧನ ಸಿಗುವಂಥದ್ದು ಇದೆ. ಮುಖ್ಯವಾಗಿ ಹೇಳೋದಾದರೆ ಎಲ್ಲ ಇದರಲ್ಲಿ ನಮಗೆ ತಕ್ಷಣಕ್ಕೆ ಆಗುವಂಥದ್ದು ಮಹಿಳೆಯರಿಗೆ ಹೆರಿಗೆ ಸಂದರ್ಭದಲ್ಲಿ ಸಿಗುವಂಥ ಸೌಲಭ್ಯಗಳು. ಇದು ಅದರಲ್ಲಿ ನಾರ್ಮಲ್ ಡೆಲಿವರಿ ಮತ್ತು ಸಿಸೇರಿಯನ್ ಡೆಲಿವರಿ ಈ ಎರಡು ವಿಧಗಳಿಗೂ ಎರಡು ರೀತಿಯ ವ್ಯತ್ಯಾಸಗಳಲ್ಲಿ ಹಣ ಅದರಿಂದ ಲಭಿಸುವಂಥದ್ದು.